ನಮಸ್ತೆ ಕನ್ನಡಿಗರೇ, ಇವತ್ತು miracle drink for belly fat for men and women ಹೇಗೆ ಮಾಡೋದು ಅಂತ ನೋಡೋಣ. ಈ ಡ್ರಿಂಕ್ಸನ್ನು ದಿನ ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮಗೆ ಅಸಿಡಿಟಿ ನಿವಾರಣೆ ಆಗುತ್ತೆ ಮತ್ತು ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ಆಮೇಲೆ belly fat ಕೂಡ ನಿವಾರಣೆ ಆಗುತ್ತೆ. ಇದನ್ನು ತಳ್ಳಗೆ ಪೀಸ್ ಕಟ್ ಮಾಡಿಕೊಂಡು ನಿಂಬೆಹಣ್ಣನ್ನು ಒಂದು ಗ್ಲಾಸ್ ನೀರನ್ನು ಕಾಯಕ್ಕಿಡಿ. ಕಾಯಕ್ಕಿಟ್ಟಾದಮೇಲೆ ಈ ಕಟ್ ಮಾಡಿರುವಂಥ ಪೀಸನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೀರಿನ ಪ್ರಮಾಣ ಕಡಿಮೆ ಆಗಬೇಕು ಮತ್ತು ನಿಂಬೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ನನ್ನ ಯೂಟ್ಯೂಬ್ ಚಾನಲನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತಂದ್ಬಿಟ್ಟು. ಇದನ್ನು ಸೋಸ್ಕೊಂಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗೆ ನೀರಾದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕಬೇಕು. ಬಿಸಿ ನೀರಿಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ಜೇನುತುಪ್ಪ ಪಾಯ್ಸನ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಅದು ನಿಜ ಕೂಡ ಹೌದು. ಅದಕ್ಕೋಸ್ಕರ ಸ್ವಲ್ಪ ಉಗುರು ಬೆಚ್ಚಗಾದಮೇಲೆ ನೀವು 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡು ಕುಡೀರಿ. ಮೊದಲೇ ಹೇಳಿರ್ತೀನಿ, ಇದು ಸ್ವಲ್ಪ ಕಹಿ ಇರುತ್ತೆ. ಕಹಿ ಇದ್ದರೆ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕೆಂದರೆ ಸಕ್ಕರೆ ಎಲ್ಲ ಸ್ವೀಟ್ ಇರುತ್ತೆ, ಅದನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಹಾನಿನೇ ಹೊರತು ಬೆನಿಫಿಟ್ ಅಂತೂ ಏನಿಲ್ಲ. ಅದಕ್ಕೋಸ್ಕರ ಇದು ಕಹಿ ಇದೆ ಅಂತ ಹೇಳಿ ಬಿಡಬಾರ್ದು, ಆದರೆ ಆರೋಗ್ಯಕ್ಕೆ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಪ್ರತಿನಿತ್ಯ ನೀವು ಕುಡಿದ್ರಿಂದ ನಿಮಗೆ ಗೊತ್ತಾಗುತ್ತೆ ಒಂದು ವಾರದಲ್ಲಿ ರಿಸಲ್ಟ್ ಹೇಗಿದೆ ಅಂತ ಹೇಳಿಬಿಟ್ಟು. ಇದನ್ನು ಕುಡಿಯೋದ್ರಿಂದ ಬೇಗ ರಿಮೂವ್ ಆಗುತ್ತೆ ಬೆಲ್ಲಿ ಫ್ಯಾಟು ಮತ್ತು ನಿಮ್ಮ ಬಾಡಿ ಫ್ಯಾಟ್ ಕೂಡ ಕಡಿಮೆ ಆಗುತ್ತೆ. ತುಂಬ ಒಳ್ಳೆಯ ಡ್ರಿಂಕು ಇದು, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ವಿಡಿಯೋನ ಶೇರ್ ಮಾಡೋದು, ಲೈಕ್ ಮಾಡೋದು ಮರಿಬೇಡಿ.